ಅದೇನಾಯ್ತ ಅದು ಅವ್ರೆ ಇದ್ ಮಾಡ್ಲಿ ತೀರ್ಮಾನ ಮಾಡ್ಲಿ ಎಲ್ಲಾನು ಬರ ಕೇಳ್ತೀನಿ ಎಲ್ಲಾ ಸಂಘದವ್ರಿಗೆಲ್ಲ ಫೋನ್ ಮಾಡ್ತೀನಿ ಎಲ್ಲಾ ಬರ್ಲಿ ಇವಾಗ ನೀನ್ ಕರ್ಕೊಂಡ್ ಹೋದ್ಮೇಲೆ ನಾನು ಏನಾದ್ರು ಅಡ್ಡ ಆಗದ್ನ ನಿಮ್ಮನ್ನ ಕರ್ಕೊಂಡ್ ಹೋದ್ರಿ ತಾನೆ ದೊಡ್ಡವ್ರನ್ನೆಲ್ಲ ಬಂದು ಕರ್ಕೊಂಡ್ ಹೋದ್ರೆ ತಾನೆ ಇವ್ ನಿಮ್ಗೆ ಏನನ್ನ ಮಾತಾಡದ್ ನಾನು ಕರ್ಕೊಂಡ್ ಹೋದ್ಮೇಲೆ ಯಾವ ತರ ನೋಡ್ಕೋಬೇಕು ಸಾಯಂ ಹೊಡೆದಿದ್ಯಲ್ಲ ನೀನು ಹಾ ಇನ್ನೇ ನಾನ್ ಹೊಡದ್ನ ಚೆನ್ನಾಗಿ ಬಂದಿಲ್ಲ ಚೆನ್ನಾಗಿ ಬಂದ್ ಲೈಟ್ ಚೆನ್ನಾಗಿ ಬಂದ ಮತ್ತೆ ಸ್ಟೇಷನ್ ಅಲ್ಲಿ ಹೋಗಿ ಹೇಳು ಚೆನ್ನಾಗಿ ಬಂದ್ರು ಅಂದ್ಬಿಟ್ಟು ಚೆನ್ನಾಗಿ ಬಂದ್ ಅಲ್ಲಿ ಮಾತಾಡ್ಕೊಂಡು ಕೇಳಲ್ಲಿ

நீங்க நீன் அது கேட்ட நீ ನೀನ್ ಅದೇ ಕೇಳ್ತಾ ನೀನ್ ಯಾವನು ಅಂತ ನಾನ್ ಕೇಳ್ತಾ ಇರ್ ಕೇಳು ಆ ಕುತ್ರ ಕೊಡು ನಾನು ಬೇಕಾಗಿತ್ತು ಕರ್ಕೊಂಡಿ ಅಷ್ಟೇ ಹೌದಾ ಇವ್ ಮಕ್ಕಳ ಏನ್ ಮಾಡೋದು

ಅಂತ ಹೇಳುದು ಟೇಸ್ಟ್ ಅಲ್ಲಿ ಬಂದ್ಮೇಲೆ ನನ್ ಬೇಕು ಅಂತ ಹೇಳುದು ಅರ್ಥ ಆಗಿದೆ ನೀನ್ ಯಾಕೆ ಸ್ಥಳ ಯಾಕೆ ಕೊಡ್ತಾ ಇದೀಯ ಬ್ಯಾಡ್ ಅಂದ್ಮೇಲೆ ನಾ ಫ್ರೆಂಡ್ ಅಲ್ಲಿ ಹೇಳಿದ್ರಲ್ಲ ನೀನ್ ಯಾಕೆ ಸ್ಥಳ ಕೊಡ್ತಾ ಇದೀಯ ಅಲ್ಲಿ ಸರಿ ಇವಾಗ ಏನಾಗುತ್ತೋ ಆಗಿದೆ ಅದೇನಾಗಿತ್ತೋ ನೀನ್ ಫೇಲ್ ಮಾಡುವ ನೀನ್ ಫೇಲ್ ಆಗಿ ನೀನ್ ಮಾಡುವ ಅದೇನಾಗಿತ್ತೋ ನಾನ್ ನೋಡ್ಕೊಂತೀನಿ ಏನ್ ನೋಡ್ಕೊಂತೀಯ ಅದೇನ್ ಮಾಡ್ತೀಯ ಮಾಡು ಇವಾಗ ನೀನ್ ಯಾವಾಗ ಕರ್ಕೊಂಡೋಗಿ ಕೊನಕ್ಕೆ ನಾನ್ ಹೇಳ್ತೀನಿ ನೀನ್ ಯಾವಾಗ ಕರ್ಕೊಂಡೋಗಿ ಕೊನಕ್ಕೆ ಹೇಳು

ಹೌದಾ ಹ್ಮ್ ಇವಾಗ ನಾನು ಕಳ್ಸಲ್ಲ ನೀನು ಯಾಕೆ ಕಳ್ಸಲ್ಲ ನಾನು ನೀನ್ ಯಾವ ಇಕ್ಕೊಳಾ ನೀನ್ ಯಾವಳಕೊಂಡು ಹ್ಮ್ ಹೌದಾ ಹ್ಮ್ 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 ಬಿಲ್ಕುಲ್ ನೀನ್ ಕಳ್ಸಲ್ಲ ಹಾ ಹಿಂಗ್ ಮಾಡ್ಬೋದ ನೀನು ಇವಾಗ ಕರ್ಕೊಂಡ್ ಬರ್ತೀರಾ ಇಲ್ಲ ನಾವ್ ಅಲ್ಲೇ ಬರೋದಣ ಎಲ್ಲ ಕರ್ಕೊಂಡು ಇಡೀ ಬಸಂಪುರ ಊರ್ ಊರೇ ನೋಡ್ಬೇಕು ಹಂಗ್ ಮಾಡ್ತೀನಿ ನೋಡ್ತೀಯಾ